ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ದಿವಸ ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಶಾಲಾ ಕಟ್ಟಡ ಊಟದ ಮನೆ ಅಡುಗೆ ಮನೆ ಉದ್ಘಾಟನೆ ಕಟ್ಟಡಗಳು ಉದ್ಘಾಟನೆ ಅದರ ಜೊತೆಯಲ್ಲಿ ನಾನು ವಿಧಾನ ಪರಿಷತ್ತಿನಲ್ಲಿ ಮಾಡಿದಂಥ ಕೆಲಸದ ಬಗ್ಗೆ ಸದನದಲ್ಲಿ ಶೂರ ಅಂತಕ್ಕಂಥ ಒಂದು ಪುಸ್ತಕವನ್ನು ಬಂದಿದ್ದಾರೆ ಮತ್ತು ನನ್ನ ಜೀವನ ಖಾತೆಯ ಪುಸ್ತಕವನ್ನು ಪ್ರೊಫೆಸರ್ ಭೈರಪ್ಪ ಅಂತಾರಾಷ್ಟ್ರೀಯ ಇತಿಹಾಸವನ್ನು ವಿದ್ಯಾ ಪ್ರಶಸ್ತಿ ಪಡೆದುಕೊಂಡವರು ನನ್ನ ಜೀವನ ಚರಿತೆಯಲ್ಲಿ ಪುಸ್ತಕವನ್ನು ಬರೆದಿದ್ದಾರೆ ಉದ್ಘಾಟನೆಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ ಪುಸ್ತಕ ಬಿಡುಗಡೆಗೆ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದಂಥ ಸಾವಿರದ ಒಂಬೈನೂರ ಅರವತ್ತೆರಡು ಎಂಬತ್ತೆರಡರಿಂದ ನನ್ನ ಜೊತೆಯಲ್ಲಿ ಎಚ್ ಕೆ ಪಾಠದಲ್ಲಿ ಎಚ್ ಕೆ ಪಾಟೀಲರು ವಿಧಾನ ಪರಿಷತ್ತಿನಲ್ಲಿ ಸೂರ ಅಂತಕ್ಕಂಥ ಪುಸ್ತಕವನ್ನು ರಿಲೀಸ್ ಮಾಡ್ತಾ ಇದ್ದಾರೆ ಮತ್ತು ದಿನೇಶ್ ಗುಂಡೂರಾವ್ ಅವರ ತಂದೆಯವರು ನನಗೆ ಎಮ್ ಎಲ್ ಸಿ ಮಾಡಿ ಸಾವಿರದ ಒಂಬೈನೂರ ಎಂಬತ್ತೆರಡು ಧರ್ಮದರ್ಶನ ಅವರು ಬರ್ತಾ ಇದ್ದಾರೆ ಅವರು ಪುಸ್ತಕ ನನ್ನ ಚರಿತ್ರೆಯನ್ನು ಜೀವನಗಾತಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಎಚ್ ಸಿ ಮಹದೇವಪ್ಪನವರು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಈ ಒಂದು ಸಮಾರಂಭವನ್ನು ಸೇರಿ ಒಂದು ಗಾಣಿಕರ ಹಬ್ಬವನ್ನು ಆಚ ಹಬ್ಬದ ರೀತಿಯಲ್ಲಿ ಆಚರಣೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡಿದೆ ಕಾರಣ ಏನು ಅಂದರೆ ಪ್ರಥಮ ಬಾರಿಗೆ ಇತಿಹಾಸದಲ್ಲಿ ನಮ್ಮ ಮಠ ಪ್ರಾರಂಭ ಆಗಿರ್ತಕ್ಕಂಥದಲ್ಲಿ ಅದ್ಧೂರಿಯಾಗಿ ಮಾಡಬೇಕು ಅಂತಕ್ಕಂಥ ಒಂದು ಮನೋಭಾವನೆ ಅದರಿಂದ ಇದು ಈ ಒಂದು ಸಮಾವೇಶಕ್ಕೆ ನಮ್ಮ ಜನಾಂಗದರೂ ಸಹ ಅವರ ಎಲ್ಲ ವೈಯಕ್ತಿಕ ವಿಚಾರಗಳನ್ನು ಮಾಡಿತು ಸಾಮೂಹಿಕವಾಗಿ ಬರ್ತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ ಯಶಸ್ವಿ ಆಗುತ್ತೆ ಅಂತ ನಂಬಿಕೆ ಇದೆ